ಪ್ರಿಯ ವೀಕ್ಷಕರೇ, ನಮಸ್ಕಾರ. ಇದು Seven Days Voice News YouTube channel, Davanagere. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಬಟನ್ ಪ್ರೆಸ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ. ದಾವಣಗೆರೆಯ ದೇವರಾಜ ಅರಸ್ ಬಡಾವಣೆ ಎ ಬ್ಲಾಕ್ನಲ್ಲಿ ಸ್ಫೂರ್ತಿ ಶೈಕ್ಷಣಿಕ ಮತ್ತು ಸಾಮಾಜಿಕ ಅಭಿವೃದ್ಧಿ ಕೇಂದ್ರದಲ್ಲಿ ಪರಿವರ್ತನಾ ಶಿಬಿರಾರ್ಥಿಗಳಿಗೆ ಬೀಳ್ಕೊಡುಗೆ ಸಮಾರಂಭ ನೆರವೇರಿತು. ಪದವೀಧರ ಅಂಧ ಮಕ್ಕಳಿಗೆ ಸತತ ಆರು ತಿಂಗಳಿಂದ ಕಂಪ್ಯೂಟರ್ ತರಬೇತಿಯನ್ನು ಕೊಡಲಾಗಿತ್ತು. ಇಂದು ಆ ಮಕ್ಕಳಿಗೆ ಬೀಳ್ಕೊಡುಗೆಯ ಸಮಾರಂಭವನ್ನು ಏರ್ಪಡಿಸಲಾಗಿತ್ತು. ಕಾರ್ಯಕ್ರಮದಲ್ಲಿ ನಗರದ ಡಿವೈಎಸ್ಪಿ ಮಲ್ಲೇಶ್ ದೊಡ್ಡಮನಿಯವರು ಭಾಗವಹಿಸಿದ್ದರು ಮತ್ತು ದಾವಣಗೆರೆಯ ಮಾಜಿ ಜಿಲ್ಲಾ ಪಂಚಾಯತ್ ಅಧ್ಯಕ್ಷರಾದ ನಾಗರತ್ನಮ್ಮನವರು, ಸಾಮಾಜಿಕ ಹೋರಾಟಗಾರರಾದ ಕೆ ಎಂ ವೀರಯ್ಯನವರು ಭಾಗವಹಿಸಿದ್ದರು. ಸರ್, ನಮಸ್ತೆ. ನಿಮ್ಮ ಹೆಸರು?
ನನ್ನ ಹೆಸರು ಪವನ್ ಅಂತ ಸರ್.
ಎಲ್ಲಿವರೆಗೂ ಓದಿದ್ದೀರಾ?
ನಾನು ಬಿ ಎ ಕಂಪ್ಲೀಟ್ ಆಗಿದೆ sir.
B A complete.
S.
ಈಗ ನೀವು ಈ ಸಂಸ್ಥೆ ಬಂದಿದ್ದು, ಈ ಸಂಸ್ಥೆ ಹೆಸರು?
ಈ ಸಂಸ್ಥೆ ಹೆಸರು ಸ್ಫೂರ್ತಿ ಎಜುಕೇಷನ್ ಆ್ಯಂಡ್ ಡೆವಲಪಿಂಗ್ ಆರ್ಗನೈಸೇಷನ್ ಅಂತ ಸರ್.
ಇದಕ್ಕಿಂತ ಮುಂಚೆ ಏನು ಓದ್ತಾ ಇದ್ರಿ?
ಇದಕ್ಕಿಂತ ಮುಂಚೆ ನಾನು ಬಿ ಎ ಕಂಪ್ಲೀಟ್ ಮಾಡಿದ್ದೀನಿ ಸರ್.
ಆ, ಇಲ್ಲಿಗೆ ಬಂದಿದ್ದ ಉದ್ದೇಶ?
ಇಲ್ಲಿಗೆ ಬಂದಿದ್ದ ಉದ್ದೇಶ ನಮ್ಮದು ಕಂಪ್ಯೂಟರ್ ಮತ್ತು ಇಂಗ್ಲೀಷ್, ಸ್ಪೋಕನ್ ಇಂಗ್ಲೀಷ್ ಹೇಳ್ಕೊಟ್ರು.
ಹ್ಞೂ.
ಲೈಫ್ ಸ್ಕಿಲ್, ಎಂಪ್ಲಾಯಬಿಲಿಟಿ ಮತ್ತು ಮೊಬಿಲಿಟಿ. ಮೊಬಿಲಿಟಿ ಮೀನ್ಸ್ ಚಲನವಲನ ತರಬೇತಿ. ಬ್ಲೈಂಡ್ಸ್ ಕೂಡ ಒ- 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 ಒಬ್ಬ ಒಬ್ಬೊಬ್ಬರಾಗಿ ಓಡಾಡೋದನ್ನು ಇಲ್ಲಿ ನಮಗೆ ಕಂಪ್ಲೀಟಾಗಿ ಹೇಳ್ಕೊಟ್ಟಿದ್ದಾರೆ ಸರ್.
ನಿಮಗೆ ಇಲ್ಲಿ ಎಜುಕೇಷನು, ಇಲ್ಲಿ ಕಂಪ್ಯೂಟರ್ ಕೋರ್ಸ್ ಇರ್ಬೋದು, ಮೊಬಿಲಿಟಿ ಇರ್ಬೋದು, ನಿಮಗೆ ಸಾಕಷ್ಟು ಅನುಭವ ಆಗಿದೆ, ಎಕ್ಸ್ಪೀರಿಯನ್ಸ್ ಸಿಕ್ಕಿದೆ.
ಹಾಂ ಕ ಹಾಂ ಸರ್. ಹಾಂ ಸರ್. ಎಕ್ಸ್ಪೀರಿಯನ್ಸ್ ಸಿಕ್ಕಿದೆ.
ಹಾಂ.
ಮತ್ತು ದಾವಣಗೆರೆಯಲ್ಲಿ ಕೂಡ ನಾವು ಇರೋ ಪ್ಲೇಸ್ ಸುತ್ತಮುತ್ತ ಬ್ಲೈಂಡ್ಸ್ ಬಗ್ಗೆ ಅವೇರ್ನೆಸ್ ಇರಲಿಲ್ಲ ಸರ್ ಮುಂಚೆ.
ಹ್ಞೂ.
ನಾಗಮ್ಮ ಸರ್.
ಯಾವ ಊರು?
ರಾಯಚೂರು ಸರ್, ಮಾನ್ವಿ ತಾಲೂಕು.
ರಾಯಚೂರು, ಮಾನ್ವಿ ತಾಲೂಕು.
ಮಾನ್ವಿ ತಾಲೂಕು.
ಇಲ್ಲಿ ಈ ಥರ ಕಂಪ್ಯೂಟರ್ ತರಬೇತಿ ಕೊಡ್ತಾರೆ ಅಂದರೆ ನಿಮಗೆ ಮಾಹಿತಿ ಹೇಗೆ ಸಿಕ್ತು?
ವೀರ ಸರ್. ನಮ್ಮ ಫ್ರೆಂಡ್ಸಿಂದ ಸಿಕ್ತೀವಿ ಸರ್.
ಫ್ರೆಂಡ್ಸಿಂದ.
ಹಾಂ.
ಎಷ್ಟು ತಿಂಗಳಿದ್ರಿ ಇಲ್ಲಿ?
ಇಲ್ಲಿ ಫಂಡಮೆಂಟಲ್ ಟೂ ಮಂತ್ಸ್ ಕೋರ್ಸಿಗೆ ಬಂದಿದ್ರು ಸರ್.
ಹಾಂ ಹಾಂ.
ಅವರಿಂದ ನಮ್ಮ.
ಈಗ ನಿಮಗೆ ಕೋರ್ಸಲ್ಲೆಲ್ಲ ಸ್ಯಾಟಿಸ್ಫ್ಯಾಕ್ಷನ್ ಆಗಿದೆಯಾ?
ಹ್ಞೂ, ಆಗಿದೆ ಸರ್.
ಸ್ಫೂರ್ತಿ ಹಾಸ್ಟೆಲಲ್ಲಿ ನಿಮ್ಮ ಅನುಭವ ಹೇಗೆ, ಕಲ್ತಿದ್ದು?
ಕಲ್ತದ್ದು ಚೆನ್ನಾಗಿ ಕಲ್ತೀವಿ ಸರ್.
ಹಾಂ.
ಅನುಭವ ತುಂಬಾ ಚೆನ್ನಾಗಿದೆ. ಎಲ್ಲನೂ ಫೆಸಿಲಿಟಿ.
ನಿಮಗೆ ಇಲ್ಲಿ ಊಟದ ವ್ಯವಸ್ಥೆ, ವಸತಿ ವ್ಯವಸ್ಥೆ ಎಲ್ಲ ಚೆನ್ನಾಗಿ ಕೊಟ್ಟಿದ್ದಾರಾ?
ಊಟ ಎಲ್ಲ ಚೆನ್ನಾಗಿದೆ ಸರ್. ಹ್ಞೂ, ಚೆನ್ನಾಗಿದೆ ಸರ್.
ಹಾಂ ಹಾಂ. ಹಾಗಾಗಿ ನೀವು ಈ ಸಂಸ್ಥೆಗೆ ಚಿರಋಣಿ.
ಹಾಂ ಸರ್.
ಈ ಸಂಸ್ಥೆಯ ಸಂಸ್ಥಾಪನಾ ಕಾರ್ಯದರ್ಶಿಗಳಾದ ಕೆ ಬಿ ರೂಪಾನಾಯಕರು ಮಾತನಾಡಿ, ಈ ಅಂಧ ಮಕ್ಕಳಿಗೆ ನಿಮ್ಮ ಕಾಲ ಮೇಲೆ ನೀವೇ ನಿಲ್ಲಬೇಕು, ನಿಂತು ನಿಮ್ಮ ಬದುಕನ್ನು ರೂಪಿಸಿಕೊಳ್ಳಿ ಎಂದು ತಿಳಿ ಹೇಳಿದರು.
ಆಹ್ವಾನಿತರು ಮತ್ತೆ ಮೂರು ಜನರ ನಂತರ ಮುಗ್ಧನಾಗಿ ಸಿಕ್ಕಿರೋದು ಅನ್ನೋದು ಒಂದು ಮನುಷ್ಯತ್ವ ಇರುವಂತಹ ಜನ, ಒಂದು ಕರುಣೆ, ಪ್ರೀತಿ, ಮಮಕಾರ, ಸಮಾಜಕ್ಕೆ ಏನಾದ್ರು ಕೊಡ್ಬೇಕನ್ನುವಂತಹ ಆ ಹಿನ್ನೆಲೆ ಇಟ್ಕೊಂಡು ಕೆಲಸ ಮಾಡುವಂಥವ್ರ ಸಂಖ್ಯೆಗಳು ಬಹಳ ಕಡಿಮೆ ಆಗ್ತದೆ.
ಮತ್ತು ತಮ್ಮ ಮಕ್ಕಳನ್ನು ಕುರುಡರಾಗಿದ್ದಾರೆಂದು ಇನ್ನೊಂದಿಷ್ಟು ಕುರುಡರನ್ನಾಗಿ ಮಾಡುವುದೇ ಪೋಷಕರು.
ಅವರಲ್ಲೂ ಇಂತಹ ವ್ಯಕ್ತಿಗಳು ಸಿಕ್ಕಿರುವಂಥದ್ದು ನಾವು ಒಂದು ಸ್ಮರಿಸ್ತೇವೆ, ನಾವು ಧನ್ಯವಾದ ಹೇಳ್ತೇವೆ.
ಹಾಗಾಗಿ ಈ ಅಂಧ ಮಕ್ಕಳನ್ನು ನಮ್ಮ ತರಬೇತಿ ಕೇಂದ್ರಕ್ಕೆ ಕಳಿಸಿ ಅವರಿಗೆ ಕಂಪ್ಯೂಟರ್ ತರಬೇತಿ ಕೊಡಿಸುವುದಕ್ಕೆ ಮನಸ್ಸು ಮಾಡಿದ ಈ ಪೋಷಕರಿಗೆ ಧನ್ಯವಾದ ಹೇಳಿದರು.
ಹಾಗೇನೆ ಆ, ಸುನೀತಾ ಟೀಚರ್ ಅವರಿಗೂ ನಾವು ಧನ್ಯವಾದ ಹೇಳ್ತೇವೆ ಹಾಗೂ ರಾಜೇಶ್ವರಿ ಕಾರಣ ಅವರಿಬ್ಬರು ಟೀಚರ್ ಇಲ್ಲೇ ಇದ್ದು ಇಪ್ಪತ್ನಾಲ್ಕು ಗಂಟೆ ಅವ್ರು ರಜಾ ತಗೊಂಡು ಹಾರ್ಡ್ಲಿ ಇಡೀ ಆರು ತಿಂಗಳಲ್ಲಿ ಅವರು.
ದೇವರಿಗೆ ನೀವು ಹಾಕುವ ಹುಂಡಿಯ ಹಣ ಉಪಯೋಗ ಆಗುತ್ತೋ ಇಲ್ಲವೋ ಗೊತ್ತಿಲ್ಲ, ದಯವಿಟ್ಟು ಇಂಥ ಕಾರ್ಯಕ್ರಮಕ್ಕೆ ಸಹಾಯ ಮಾಡಿ ಎಂದು ಕೇಳಿಕೊಂಡರು.
ನಾನು ಬಹಳಷ್ಟು ಸಂದರ್ಭಗಳಲ್ಲಿ ಹೋಗ್ತಾ ಇರ್ತೀವಿ, ಸಣ್ಣ ಪುಟ್ಟ ಎಲ್ಲ ಫಂಕ್ಷನ್ಗಳಿಗೆ, ಮೀಟಿಂಗ್ಗಳಿಗೆ ಹೋಗ್ತಾ ಇರ್ತೀವಿ. ಈ ಥರದ್ದು ನನಗೆ ಒಂದು ಫಸ್ಟ್ ಎಕ್ಸ್ಪೀರಿಯನ್ಸ್ ಇದೆ. ರೂಪನಾಯಕ್ ಸಾಹೇಬರಿಗೆ thanks, ಯಾಕಂದರೆ ನಿಜವಾಗ್ಲೂ ನನಗೆ ಬಹಳ ಖುಷಿ ಆಯಿತು. ನಾವು ನೋಡ್ತಾ ಇರ್ತೀವಿ ಬಹಳಷ್ಟು ಈ ಈ.
ಹಾಗೆ ಟ್ರೈನರ್ಸ್ಗಳೇ, ಹಾಗೆ ಇಲ್ಲಿ ಎಲ್ಲ ಕೆಲಸವನ್ನು ಮಾಡ್ತಿರ್ ಮಾಡಿರ್ತಕ್ಕಂಥ ಎಲ್ಲ ಮುದ್ದು ಮಕ್ಕಳೇ, ಈ ದಿನ ನಾವು ಈ ಕಾರ್ಯಕ್ರಮಕ್ಕೆ ಬಂದು ತುಂಬಾ ಖುಷಿ ಆಯ್ತು. ಯಾಕಪ್ಪ ಅಂದ್ರೆ ಇವರು ಏನ್ ಇವರ ಸ್ಥಾವರ ಏನು, ಇವರ ಆಯ್ಕೆ ಏನಿದೆಯಲ್ಲ, ಆ ಆಯ್ಕೆಗಳು ನನಗೆ ತುಂಬಾ ಇಷ್ಟ ಆದವು. ಯಾಕೆಂದ್ರೆ ನಾವು ಮನುಷ್ಯನಿಗೆ ಮೊದಲು ಬೇಕಾಗಿದ್ದು ಏನು? ಗಾಳಿ, ನೀರು, ಬೆಳಕು, ಮನೆ, ಊಟ, ಇಷ್ಟು ಮೊದಲು ನಾವು ಬದುಕಕ್ಕೆ ಬೇಕಾದಂತ ಒಂದು ವಿಷಯ ಅಲ್ವಾ? ಅದನ್ನ ಆಧಾರವಾಗಿ.
ನಲ್ಲಿ ಇವತ್ತು ನಮಗೆ ಈ ಸ್ಫೂರ್ತಿ ಸೇವಾ ಟ್ರಸ್ಟ್ ಬಂದ ಮೇಲೆ ಇಲ್ಲಿ ಒಳಗಡೆ ಎಂತಹ ಮುಗ್ಧ ಜೀವಿಗಳ ಅದರ ಅಂತೇಳಿ ನಮಗೆ ಗೊತ್ತಾಯ್ತು. ನನಗೆ ಬಹಳ ದುಃಖದ ಸನ್ನಿವೇಶ ಅಂತ ಹೇಳಿದ್ರು ತಪ್ಪಾಗಲ್ಲ. ಯಾಕಂದ್ರೆ ನಾವು ನೋಡ್ತಿದ್ವಿ ಅಷ್ಟೇ, ಸ್ಫೂರ್ತಿ ಸೇವಾ ಟ್ರಸ್ಟ್ ಅಂದ್ರೆ ಬಿಡ ಯಾರು ಜನಗಳು ಬರ್ತಿದ್ರು ಹೋಗ್ತಿದ್ರು ಬಿಡ ಏನೋ ಅಂತ ತಿಳ್ಕೊಂಡಿದ್ವಿ. ಆದ್ರೆ ನಮ್ಮ ರೂಪಾ ನಾಯ್ಕ ಸರ್ ಅವರು ಒಂದು.
ಈ ಸಂಸ್ಥೆಯಲ್ಲಿ ತರಬೇತಿ ಪಡೆದು ಮುಂದಿನ ಜೀವನಕ್ಕೆ ಅಣಿಯಾಗಿದ್ದ ಈ ಅಂಧ ಮಕ್ಕಳಿಗೆ ಸರ್ಟಿಫಿಕೇಟ್ಗಳನ್ನು ವಿತರಿಸಲಾಯಿತು. ಮತ್ತು ಮಾಜಿ ಜಿಲ್ಲಾ ಪಂಚಾಯತ್ ಅಧ್ಯಕ್ಷರಾದ ನಾಗರತ್ನಮ್ಮ ಮಲ್ಲೇಶ್ರವರು ಮತ್ತು ಈ ಭಾಗದ ಸಾಮಾಜಿಕ ಹೋರಾಟಗಾರರಾದ ಕೆ ಎಂ ವೀರಯ್ಯನವರು ಮತ್ತು ನಮ್ಮ ಪತ್ರಿಕೆಯ ಸಂಪಾದಕರಾದ ವಿನಯ್ ಜಾಧವ್ರವರು ಭಾಗವಹಿಸಿದ್ದರು. ಮತ್ತು ಭಾಗವಹಿಸಿದ ಎಲ್ಲ ವಿದ್ಯಾರ್ಥಿಗಳಿಗೂ ಮತ್ತು ಅತಿಥಿಗಳಿಗೂ ಸಂಸ್ಥಾಪನಾ ಕಾರ್ಯದರ್ಶಿಗಳಾದ ಕೆ ವಿ ರೂಪಾನಾಯಕ್ರವರು ಮತ್ತು ಈ ಸಂಸ್ಥೆಯ ಡೈರೆಕ್ಟರಾದ ಕೃಷ್ಣರವರು ಧನ್ಯವಾದ ತಿಳಿಸಿದರು.